ಅಪ್ಪ ಹೋಗೋಣ ನಾವಿನ್ನ?
ಬರ್ತಾವನಮ್ಮ, ಬರ್ತಾವನೆ ಬರ್ತಾವನೆ.
ಏ ವಿಜಯ್, ಹಲೋ. ಏ ವಿಜಯ್ ಅಲ್ಲ ನನ್ನ ಹೆಸರು, ವಿಜಯ್ ಅಂತ, ವಿಜಯ್ ಎಸ್ ಅಂತ. ಮಾತಾಡೋದು ಕರೆಕ್ಟಾಗಿ ಮಾತಾಡೋ.
ಇದು ನಿನ್ಗಿನ್ನೂ ಸ್ಟಾರ್ಟಿಂಗು, ನಿನ್ಗಿನ್ನೂ ಏನೇನು ಮಾಡ್ತೀರಂತ ನೋಡ್ತಾ ಇರು. ನೀನು ಓಡಾಡೋ ಜಾಗದಲ್ಲೆಲ್ಲ ಬರೀ ಕಲ್ಲು ಮುಳ್ಳು ಇರಬೇಕು, ಆ ಥರ ಮಾಡ್ತೀವಿ. ಅದು ಎಂಥ ಮುಳ್ಳು, ವಿಷದ ಮುಳ್ಳು, ಚುಚ್ಚಿದ ತಕ್ಷಣ ಹಂಗೆ ಸತ್ತೋಗ್ಬಿಡ್ಬೇಕು ನೀನು.
ನಿನ್ನ ಭ್ರಮೆ. 10 ವರ್ಷದಿಂದ ಹೇಳ್ತಾನೆ ಇದೆಯಾ, ನನ್ನ ಬುದ್ಧಿ ಬಂದ ಕಾಲದಾಗಿಂದ ನೀನು ನೋಡ್ತಾನೆ ಇದ್ದೀನಿ, ಇದೇ ಮಾತೇ ಹೇಳ್ತಾ ಇದೀಯ ನೀನು. <laughs> ಭ್ರಮೆ, ಅಗಲ್ಗಣ್ಸ್ ಕಾಣ್ಬೇಡ. ಹೋಗು ಮನೆಗೆ ಹೋಗು, ಮನೆಗೆ ಹೋಗಿ BP sugar tablets ಹಾಕೊಂಡು ಮಲ್ಕೋ.
ಏಯ್, ಏನೋ ಮಾಡ್ತೀಯಾ, ಏನು ಮಾಡ್ತೀಯ ಅಂತ ಇರೋದು ನಿಂದು ಒಂದು ಕೈ, ನಿಮ್ಮ ಅಪ್ಪನ ಕೈಲಾಗಲ್ಲ. ನಿನ್ನ ತಮ್ಮ ಒಬ್ಬ ದೊಡ್ಡ ಮಹಾ ಸೋಮಾರಿ, ಇನ್ನೊಬ್ಬ ಅಮೇರಿಕಾಗೆ ಓದಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಅಲ್ಲೇ ಮದುವೆ ಆಗಿ ಅಲ್ಲೇ ಸೆಟ್ಲಾಗ್ಬಿಟ್ಟ.
ನನ್ನ ತಮ್ಮ ಸುಮ್ಮನೆ ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ ಅವನು. ನನ್ನ ತಮ್ಮ ಓದ್ಬೇಕಂತ ಹೋಗಿರೋದು, ಅಲ್ಲೇ ಜಾಬ್ ಸಿಕ್ಕಿದೆ, ಅಲ್ಲೇ ಜಾಬ್ ಮಾಡ್ತಾ ಇದ್ದಾನೆ. ಅವನು ಮದುವೆ ಆಗಲ್ಲ, ನಾವೇ ಮುಂದೆ ನಿಂತು ಮದುವೆ ಮಾಡ್ತೀವಿ. ನೀನು ಹೇಳ್ದೆ ಅಂತೆ ನಾನೇ ನಂಬಲ್ಲ.
ಅಯ್ಯೋ ದಡ್ಡ ಶಿಖಾಮಣಿ, ದಡ್ಡ ಶಿಖಾಮಣಿನೋ ನೀನು, ದಡ್ಡ ಶಿಖಾಮಣಿ. ಅವತ್ತು ನಾನು ಹೇಳಲಿಲ್ಲ ಏನಕ್ಕೋ ಅಣ್ಣ ತಮ್ಮ ಅಪ್ಪ ಅಮ್ಮ ಅಂತ ಸಾಯ್ತೀಯಾ, ನನ್ನ ಮಗಳ ಮದುವೆ ಆಗೋ ರಾಜನ್ ಥರ ಇರ್ತೀಯಾ ಅಂತ ಹೇಳ್ದೆ. ನನ್ನ ಮಾತು ಕೇಳ್ದೆ ನೀನು? ಹೋಗೋ ಹೋಗೋ, ಅಲ್ಲಿ ಮದುವೆ ಆಗಿ ಆಗಲೇ ಒಂದು ವರ್ಷ ಆಯಿತು ನಿನ್ನ ತಮ್ಮನಿಗೆ. ಹಾಂ, ಫೋನ್ ಮಾಡಿ ಕೇಳು, ಹೇಳ್ತಾನೆ ಅವನೇ.
ನೋಡು, ನೀನು ಹೇಳೋ ಸುಳ್ಳು ಮಾತೆಲ್ಲ ನಾನು ನಂಬಕ್ಕೆ ರೆಡಿ ಇಲ್ಲ, ಆಯ್ತಾ? ಅದೇನಾಗುತ್ತೋ ಆಗಲಿ, ನನ್ನ ತಮ್ದಿರ್ ಮಾತ್ರ ಈ ವಿಷಯ ಕೇಳಿಬೇಡ ನೀನು.
ಏಯ್ ಗೂಬೆ, ನನ್ನ ಮಾತು ಕೇಳು. ನಾವು ನೋಡಿದ್ವಿ, ನಾನು ನನ್ನ ಮಗಳು ರಕ್ಷಿತಾ ಮನೆ ಹೋಗಿದ್ದಾಗ, ಹಾಂ, ಯಾವುದೋ ಪಾರ್ಟಿಯಲ್ಲಿ ಎಂತಿ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೊಡ್ತಾ ಇದ್ದ. ಮತ್ತೆ ನನಗೆ ಹೇಳ್ತಾ ಇದೆಯಾ ಕ್ರಿಶ್ಚಿಯನ್ ಹುಡುಗಿನ ಮದುವೆ ಆಗಿದ್ದಾನೋ ಅವನು?
ನೋಡು, ನೀನೇನು ಹೇಳಿದ್ರು ನಾನು ನಂಬಲ್ಲ. ನನ್ನ ಇಬ್ಬರು ತಮ್ಮದಿರ ಮೇಲೂ ನನಗೆ ನಂಬಿಕೆ ಇದೆ, ನಾನು ಯಾವುದಕ್ಕೂ ನಂಬಕ್ಕೆ ರೆಡಿ ಇಲ್ಲ. ನೀನು ಹೇಳೋ ಸುಳ್ಳು ಮಾತೇನು ಇಲ್ಲಿ ನಡೆಯಲ್ಲ, ಆಯ್ತಾ?
ಏ ದಡ್ಡ, ನನ್ನ ಮಾತು ಕೇಳು, ಇವಾಗಲೂ ಟೈಮ್ ಏನು ಮೀರೋಗಿಲ್ಲ. ನನ್ನ ಮಗಳು ಮದುವೆ ಮಾಡ್ಕೊ, ಅವ್ರ ಸವಾಸ ಎಲ್ಲ ಬಿಡು. ಅವ್ರ ಸವಾಸದಲ್ಲಿದ್ದರೆ ನೀನಂತೂ ಉದ್ಧಾರ ಆಗಲ್ಲ. ಅವ್ರಿಗೋಸ್ಕರ ದುಡ್ಡು ದುಡ್ಡು ಜೀವನನ ಕಾಳು ಮಾಡ್ಕೊತೀಯಾ.
ಏಯ್, ನನಗೆ ಮದುವೆ ಆಗಿ ಒಂದು ಮಗು ಇದೆ, ನಾಚಿಕೆ ಆಗಲ್ಲ ಒಬ್ಬ ತಂದೆಯಾಗಿ ಇಂಥ ಮಾತು ಹೇಳಕ್ ನಿನಗೆ? ಹಾಂ, ನಾಚಿಕೆ ಆಗಲ್ವಾ?
ನಿನ್ನ ತಮ್ಮದಿರಿಬ್ರು ದೊಡ್ಡ ಕಳ್ಳರು, ನಿಮ್ಮ ಅಪ್ಪ ಒಬ್ಬ ಪೇಷಂಟು, ಅವ್ರಿಗೋಸ್ಕರ ಹಗಲು ರಾತ್ರಿ ದುಡಿತಾ ಇದೆಯಾ? ಹಾಂ, ಏನಕ್ಕೋ ಏನಕ್ಕೋ ದುಡಿತಾ ಇದೆಯಾ? ಅವ್ರನ್ನೆಲ್ಲ ಬಿಟ್ಟು ನನ್ನ ಜೊತೆ ಬಂದ್ಬಿಡು.
ಏಯ್, ನನ್ನ ಬಗ್ಗೆ ಏನಾದರೂ ಮಾತಾಡೋ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದಿದ್ದೀ ಅಂದ್ರೆ ಅಷ್ಟೇ, ನಾನಂತೂ ಸುಮ್ಮನೆ ಬಿಡಲ್ಲ ನಿನ್ನನ್ನ.
ಏನೋ ಮಾಡ್ತೀಯಾ, ಏನು ಮಾಡ್ತೀಯಾ, ನಿನ್ನ ಕೈಲಿ ಏನಾಗುತ್ತೆ? ಹಾಂ
ವಿಜಯ್, ಬಿಡೋ ನಮ್ಮ ಅಪ್ಪನ ಬಿಡೋ. ನೋಡು ರಕ್ಷಿತಾ, ನನಗೆ ನಿನ್ನ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ, ಇಷ್ಟ ಇಲ್ಲ ಅಂತ ಹೇಳ್ದೆ. ಅದನ್ನೇ ಒಂದು ನೆಪ ಇಟ್ಕೊಂಡು ನಮ್ಮ ಫ್ಯಾಮಿಲಿನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವೆಲ್ಲ ನೀನು? ಹಾಂ, ನನ್ನ ತಮ್ಮ ಮದುವೆ ಆಗಿದ್ದಾನಂತ ನೀವೇ ನೋಡಿದ್ದೀರಾ? ನೋಡಿದ್ದಕ್ಕೆ ಹೇಳಿದ್ದು, ನೋಡಿದ್ದಕ್ಕೆ ಹೇಳಿದ್ದು ನಾನು. ನಿನ್ನ ತಮ್ಮ ಮದುವೆ ಆಗಿದ್ದಾನೆ. ಆಗ್ಲಿ ಬಿಡೆ, ಆಗ್ಲಿ ಬಿಡು, ಎಲ್ಲ ಚೆನ್ನಾಗಿರ್ಲಿ ಬಿಡು. ಬಿಡು ನಮ್ಮ ಅಪ್ಪನ ಬಿಡು, ಬಿಡೋ ವಿಜಯ್.
ನನ್ನ ಫ್ಯಾಮಿಲಿ ಬಗ್ಗೆ ಯಾರಾದರೂ ಮಾತಾಡೋರಂದ್ರೆ ಅವ್ರಿಗೊಂದು ಗತಿ ಕಾಣಿಸೋರ್ಗು ನಾನು ಬಿಡಲ್ಲ. ಏನ್ರಿ ಇದು? ಹಾಂ, ಇದೇನು ಪೊಲೀಸ್ ಸ್ಟೇಷನ್ ಅನ್ಕೊಂಡಿದ್ರಾ ಅಥವಾ ಏನು ಪ್ಲೇ ಗ್ರೌಂಡ್ ಅನ್ಕೊಂಡಿದ್ರಾ ಜಗಳ ಮಾಡಕ್ಕೆ? ಬಿಡ್ರಿ ವಿಜಯ್, ಬಿಡು ರೀ ರಾಜೇಂದ್ರ ಅವರೇ, ಬಿಡ್ರಿ.
ನೋಡ್ರಿ ಮೇಡಮ್, ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಇವನೇ ನನ್ನ ಹೊಡಿತಾ ಇದ್ದಾನೆ.
ನಾನೇ ಕೊಡಿಲಿ ಮೇಡಮ್, ಅವರೇ ಸುಮ್ಮನೆ ನನ್ನ ಮೇಲ್ ಬಿದ್ದು ಇಲ್ಲಿ ಸಲ್ಲದೆಲ್ಲ ಹೇಳ್ತಾ ಇದ್ದಾರೆ ನನ್ನ ಫ್ಯಾಮಿಲಿ ಬಗ್ಗೆ. ನನ್ನ ತಮ್ಮ ಅಮೆರಿಕಾಗೆ ಓದಕ್ಕಂತ ಹೋಗಿದ್ದ, ಇವಾಗ ಅವನಿಗೆ ಅಲ್ಲೇ ಜಾಬ್ ಸಿಕ್ಕಿದೆ, ಅಲ್ಲೇ ಜಾಬ್ ಮಾಡ್ತಾ ಇದ್ದಾನೆ. ಅವನು ಮದುವೆ ಆಗಿದ್ದಾನೆ, ನಿಮ್ಗೆ ಯಾರಿಗೂ ಹೇಳಿಲ್ಲ ಅಂತ ಅಂದ್ಬಿಟ್ಟು ಕೊಂಕು ಮಾತಾಡ್ತಾರಲ್ಲ, ನಮಗೇನು ಬೇಜಾರಾಗಲ್ವಾ? ಯಾರು ಹೇಳಿದ್ರು ಮದುವೆ ಆಗಿದ್ದಾನೆ ಅಂತ? ನಾವೇ ನೋಡಿದ್ವಿ, ನಾವೇ ಮನೆ ಹೋಗಿದ್ದಾಗ ನೋಡಿದ್ವಿ. ಒಂದು ಪಾರ್ಟಿಯಲ್ಲಿ ಇವಳು ನನ್ನ ವೈಫು ರೀಟಾ ಅಂತ ಪರಿಚಯ ಮಾಡ್ಕೊಡ್ತಾ ಇದ್ದ ಎಲ್ಲರಿಗೂ, ನಾವೇ ನೋಡಿದ್ದೀವಿ. ಹೌದಾ? ಸರಿಯಾಗಿ ನೋಡಿದ್ರಾ?
ಹೌದು, ಇವರೇ ನಿನ್ನೆ ಮೊನ್ನೆಯಿಂದ ಪರಿಚಯನ ನಮಗೆ. ಇವ್ರು ಚಿಕ್ಕ ಮಕ್ಳಿದ್ದಾಗಿಂದ ಪರಿಚಯ ನಮಗೆ. ನಾವೇ ನೋಡಿದ್ದೀವಿ ಸಂಜಯ್ ಮದುವೆ ಆಗಿದ್ದಾನೆ, ಇದು ನಿಜ.
ಹೌದಾ? ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು. ಆ ಥರ ಎಲ್ಲ ಅವರು ಅಪ್ಪ ಅಮ್ಮ ಮಾತು ಬಿಟ್ಟು ಬೇರೆ ಏನು ಕೆಲಸ ಮಾಡಲ್ಲ. ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ, ಕರೆಕ್ಟಾಗಿ ನೋಡಿಲ್ಲ ಅನ್ಸುತ್ತೆ ನೀವು.
ಇಲ್ಲ ಇಲ್ಲ, ಇವನ್ ತಮ್ಮ ಮದುವೆ ಆಗಿದ್ದಾನೆ, ನಾವೇ ನೋಡಿದ್ದೀವಿ. ನಾನು ನನ್ನ ಮಗಳು ನನ್ನ ದೊಡ್ಡ ಮಗಳ ಮನೆಗೆ ಹೋಗಿದ್ವಿ, ಅವರಲ್ಲೇ ಇರೋದು. ಮದುವೆ ಆಗಿದ್ದಾನೆ ಅವನು.
ನೀವೇನೋ ಮಾತಾಡಬೇಡಿ, ನೀವು ಹೋಗಿ, ನಾನು ನಿಮ್ಮ ಕೇಸ್ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ನೀವು ಇಲ್ಲಿಂದ ಹೋಗಿ. ಯಾಕೆ ಸುಮ್ಮನೆ ಜಗಳಕ್ಕೆ ಬರ್ತಾ ಇದ್ದೀರಾ? ಅಲ್ಲ, ನಾವು ನೋಡಿದ ವಿಷಯನ ಹೇಳಿದ್ರೆ ಇವ್ ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾನಲ್ಲ. ಸರಿ, ಅವ್ರವ್ರ ಫ್ಯಾಮಿಲಿ ವಿಷಯ ನೀವು ಯಾಕೆ ಮಾತಾಡ್ತೀರಾ? ಹಾಂ, ಒಬ್ಬರ ಫ್ಯಾಮಿಲಿ ಬಗ್ಗೆ ನೀವು ಹಂಗೆಲ್ಲ ಮಾತಾಡಬಾರ್ದು. ನಡೀರಿ ಇಲ್ಲಿಂದ, ನಡೀರಿ. ಅಣ್ಣ, ಅವ್ರು ಹೇಳ್ತಾ ಇರೋದು ನಿಜನಾ? ಸಂಜಯ್ ಅಣ್ಣ ಮದುವೆ ಆಗಿದ್ದಾನ? ಹ್ಞೂ ಸಂಜು, ನನಗೆ ಅನುಮಾನ ಇತ್ತು, ಇವತ್ತು ನಿಜ ಆಗೋಯ್ತು. ಅಣ್ಣ, ಅಮ್ಮನಿಗೆ ಈ ಮಾತು ಹೇಳ್ಬೇಡ ಅಣ್ಣ, ಅಮ್ಮನ ಅಳ್ತಾಳೆ ಇನ್ನು ಸುಮ್ಮನೆ. ಇಲ್ಲ ಸಂಜು, ನನಗೆ ಗೊತ್ತಾಗ ಆವಾಗಲೇ 2 ತಿಂಗಳಾಯಿತು. ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ನಂಗೆ ಮದುವೆ ಆಗಿದೆ ಕಣೋ, ಯಾಕೋ ಏನು ಕೇಳಲಿಲ್ವೇನೋ, ಹಂಗೆಲ್ಲ ಮಾಡ್ತಾ ಇದ್ದಾನೆ ಅವನು, ಅವ್ರ ಮನೆಯಲ್ಲೇ ಇದ್ದಾನೆ ಅಂತ. ನಾನು ಇವತ್ತಿನವರೆಗೂ ಅಮ್ಮನಿಗೆ ಹೇಳೇ ಇಲ್ಲ ನಾನು. ಅಣ್ಣ, ನಾವು ಒಂದ್ಸರಿ ಹೋಗ್ಬಿಟ್ಟು ಬರೋಣ. ಹಾಂ, ಫೋನ್ ನಂಬರ್ ತೊಗೊಂಡು ಟ್ರ್ಯಾಕ್ ಮಾಡಿಕೊಂಡು ಹೋಗೋಣ ಅಣ್ಣ, ಅವ್ರ ಮನೆಗೆ ಹೊರಟೋಗೋಣ ಸೀದಾ. ಸರಿ ಸಿಂಚು, ನಾನು ಹಂಗೆ ಅಂದ್ಕೊಂಡೆ ಒಂದ್ಸರಿ ಹೋಗ್ಬಿಟ್ಟು ಬರೋಣ ಅಂತ. ನಾವು ಹೋಗೋದು ಯಾರಿಗೂ ಗೊತ್ತಾಗಬಾರ್ದು. ಹ್ಞೂ ಅಣ್ಣ, ಸರಿ ಅಣ್ಣ, ಆಯಿತು. ಸಿಂಚು, ಅಲ್ಲಿ ಸಿಮೆಂಟ್ ಲಾರಿ ನಿಲ್ಸಿತ್ತಲ್ಲ, ಅಲ್ಲೆಲ್ಲ CC camera ಇದೆಯೇನೋ ನೋಡು ಒಂದ್ಸರಿ ಹೋಗಿ. CC camera ತೆಗೆದು ನೋಡ್ಬಿಟ್ಟು ಅವ್ರದ್ದೇನೋ ಕೇಸು ಬೇಗ ಕ್ಲಿಯರ್ ಮಾಡಿಕೊಡು. ನಾವು ಹೋಗ್ಬಿಟ್ಟು ಬರೋಣ ಒಂದ್ಸರಿ ಇದು ಸಂಜೆ ಮನೆಗೆ. ಹಾಂ, ಯಾಕೋ ನಂಗೆ ನಂಬಿಕೆನೇ ಬರ್ತಾ ಇಲ್ಲ ಅಣ್ಣ, ಸಂಜಯ್ ಅಣ್ಣ ಮದುವೆ ಆಗಿದ್ದಾನೆ ಅಂತಂದರೆ. ಯಾಕಣ್ಣ ಸಂಜಯ್ ಅಣ್ಣ ಹಿಂಗೆಲ್ಲ ಮಾಡಿಬಿಟ್ಟ? ಏನು ಸಿಂಚು, ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟೊಂದು ಜನ ಹೇಳಿದ್ರು ಈ ಥರ ಮದುವೆ ಆಗಿದ್ದಾನೆ, ನಾನು ನೋಡಿದ್ದೀನಿ ಅಂತ, ನಾನು ನಂಬಲಿಲ್ಲ. ಇವಾಗ ಇವನು ಹೇಳ್ತಾ ಇದ್ದಾನೆ, ಏನು ಮಾಡೋದು ಏನೋ ಗೊತ್ತಾಗ್ತಾ ಇಲ್ಲ. ಅಮ್ಮನಿಗೆ ಗೊತ್ತಾದರೆ ಸುಮ್ಮನೆ ನೋವು ತಿಂತಾರೆ. ಹ್ಞೂ ಸರಿ, ಅಮ್ಮನಿಗೇನು ವಿಷಯ ಹೇಳೋದು ಬೇಡ, ನಾವು ಒಂದ್ಸರಿ ಹೋಗ್ಬಿಟ್ಟು ಬರೋಣ. ಹ್ಞೂ, ಹೋಗಿ ಕನ್ಫರ್ಮ್ ಮಾಡ್ಕೊಂಬರೋಣ. ಹಾಂ ಸರಿ ಅಣ್ಣ, ನೀನು ನೋಡು, ಕೆಲಸದ ಹತ್ರ ಹೋಗ್ಬೇಕೇನೋ. ಹ್ಞೂ ಸರಿ ಆಯಿತು. ಮೇಡಮ್, ವಿಜಯ್ ಸರ್ ಹೊರಟ್ಬಿಟ್ರಾ? ನಾನು ಟೀಗೆ ಹೇಳ್ಬಿಟ್ಟು ಬಂದೆ. ಹಾಂ ಹೋದ್ರು ನಾಸಿರ್. ಯಾಕೆ ಮೇಡಮ್, ಏನಾಯ್ತು ಮೇಡಮ್, ಏನೋ ಸಪ್ಪಗಿದ್ದೀರಲ್ಲ? ಹಾಂ ಹಾಗೇನಿಲ್ಲ ನಾಸಿರ್. ನಾಸಿರ್, ಇವತ್ತು ಲಾರಿ ಎಲ್ಲ ನಿಲ್ಸಿತ್ತಲ್ಲ, ಅಲ್ಲಿ ಹೋಗಿ ಏನಾದರೂ CC camera ಸಿಗುತ್ತೇನೋ ಒಂದು ಸ್ವಲ್ಪ ಚೆಕ್ ಮಾಡೋಣ ಬನ್ನಿ ನಾಸಿರ್. ಹಾಂ ನಡೀರಿ ಮೇಡಮ್, ಹೋಗೋಣ.
ಒಲವಿನ ಹುಡುಗರ ಕೊಡಲೇನು, ರಕುತದಿ ಬರೆದೆನು ನಿನ್ನ ನಾನು.
ಪದೇ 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 ಪದೇ, ಒಂದು ಲೋಟ ಕಾಫಿ ಕೊಡು ಪದ್ಯ, ಒಂದು ಲೋಟ ಕಾಫಿ ಕೊಡು, ಕಾಫಿ ಕೊಡು ಪದ್ಯ ಪದ್ಯ. ಓ ಪ್ರಿಯತಮೇ ಕರುಣೆಯ ತೋರೆಯ. ಏನು ಈ ಪದ್ಯ ಎಷ್ಟೊತ್ತರ ಮಾತಾಡ್ತಾ ಇಲ್ಲ, ಬಯಕನ ಬರೋಣ, ಅದೇನು ಶಬ್ದನೇ ಇಲ್ಲ. ಆ ಇದೇನಿದು, ನಾನು ಇಲ್ಲಿದ್ದೀನಿ. ಹಾಂ, ಇದು ರಾಧಮ್ಮಂದು ಹಳೆ ಮನೆ ಅಲ್ದಲ್ಲ ರೂಮು, ಅದಕ್ಕೆ ನಾನು ಇಲ್ಲಿದ್ದೀನಿ. ಯಾರು ನನ್ನ ತಂದೆ ಇಲ್ಲಿ ಕೂಡಾಕಿರೋದು? ಹಾಂ.
ಮೌ, ರಾಧಮ್ಮ, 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 ಬಾಕ್ಲು ತೆಗಿಯಮ್ಮ. ಯಾಕೆ ಬಾಕ್ಲು ಹಾಕಿದ್ಯಾ? ತೆಗಿಯಮ್ಮ ಬಾಕ್ಲು ರಾಧಮ್ಮ. ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ. ಏನು ಮಾಡೋದು ಇವಾಗ ನಾನು? ಹೆಂಗೆ ತಪ್ಸ್ಕೊಂಡು ಹೋಗೋದು? ಹಾಂ, ಈ ಅಮ್ಮನ ಯಾಕೆ ಇಲ್ಲಿ ತಂದು ಹಾಕೊಳ್ಳ ನನ್ನ? ಈ ಅಮ್ಮನಿಗೆ ನಾನು ಅಂಥ ದ್ರೋಹ ಮಾಡಿದ್ದೀನಿ ನಾನು? ಹಾಂ, ಏನು ಮಾಡೋದು? ಓ, ಅಲ್ಲಿ ಶಿಳ್ಳೆ ಕೆತ್ಕೊಂಡು ಕೂತವನೇ. ಏನು ಆ ಚೇರ್ಗೆ ಫಿಕ್ಸ್ ಆಗ್ಬಿಟ್ಟಂಗವನೇ ಇವನು. ಹಾಂ, ಲೇ ಲೇ ಪುಟ್ಕ, ಬಾರ ಇಲ್ಲಿ, ಬಾರ ಇಲ್ಲಿ.
ಏನ ಪಟೇಲ?
ಈ ನನ್ನ ಮಗನ ನನ್ನ ಮಾನ ಮರ್ಯಾದೆ ಕಳ್ದಾಕ್ಬಿಡ್ತಾನಲ್ಲ. ಹಾಂ, ಇವನ ಹತ್ರ ದೊಡ್ಡವರು ಚಿಕ್ಕವರು ಅನ್ನೋ ಗೌರವನೇ ಇಲ್ಲ ನೋಡು. ಬಲ್ ದೂರಾಂಕಾರ್ದ ನನ್ನ ಮಗನ ಇವನು. ಲೇ, ಈ ಚಿಲ್ಕ ಹಾಕ್ಬಿಟ್ಟವ್ರೆ ಯಾರೋ, ಚಿಲ್ಕ ಹಂಗೆ ತೆಗಿ ಬಾರ.
ಅಲ್ಲೇ ಇರೋಗು, ಅಲ್ಲೇ ಇರೋಗು. ನೀನ್ ಈಚೆಗ್ ಬಂದೇನೋ ದಬ್ಬಾಕ್ಬೇಕಾಗಿಲ್ಲ, ಅಲ್ಲೇ ಬಿದ್ದಿರು.
ಲೇ, ನಿಂಗೆ ಚಿಕನು ಮಟನು ಇನ್ನು ಏನೇನು ಬೇಕು ಅದೆಲ್ಲ ತಂದ್ಕೊಡ್ತೀನ ಲೇ. ಲೇ ತೆಗಿಬಾರ ಲೇ ಬಾಕ್ಲು, ಲೇ ಲೇ ಅಪ್ಪಯ್ಯ ತೆಗಿಬಾರ. ನಿಂಗೆ ಏನು ಬೇಕು ಅದೆಲ್ಲ ತಂದ್ಕೊಡ್ತೀನಿ ಬಾರ. ಐಸ್ ಕ್ರೀಮು, ಚಾಕ್ಲೇಟು, ಲಾಲಿಪಪ್ಪು, ಆಮ್ಯಾಕ ದಿಲ್ಪಸಂದು ಏನು ಬೇಕು ಅದೆಲ್ಲ ತಕ್ಕೊಡ್ತೀನಿ ಬಾರಲೇ. ತೆಗಿಯಲ್ಲ ಅಂತ ಮಾತ್ರ ಅನ್ಬೇಡ.
ಹ್ಞೂ, ನಿನ್ ತಂದಿಕ್ಕೋದ್ ನಾನು ನೋಡಿಲ್ಲ. ನೀನು ಹೋಗಲೇ ಹೋಗ, ನಾನು ತೆಗಿಯಲ್ಲ, ನೀನ್ ಅಲ್ಲೇ ಬಿದ್ದಿರ.
ಲೇ ಪುಟ್ಟಿಗೆ ಬಾರ ಬಾರ ಲೇ, ನಿಂಗೆ ಇವತ್ತು 1 kg chicken ತಂದ್ಕೊಡ್ತೀನಿ ಬಾರ. ಮಟನ್ 1.5 kg ತಂದ್ಕೊಡ್ತೀನಿ. ಅದೆಷ್ಟು ಬೇಕೋ ಅಷ್ಟು ಮಾಡಿಸ್ಕೊಂಡು ತಿನ್ನಿ ನಿಮ್ಮ ಅಜ್ಜಿ ಕೈಗ. ಬಾರ.
ಇಲ್ಲ ಇಲ್ಲ, ನಾನು ಬರಲ್ಲ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನೆಲ್ ಸಪೋರ್ಟ್ ಮಾಡಿ.